ಆಗಿದೆ, ಮೈಸೂರಲ್ಲಿ ಆಗಿದೆ, ಚಿತ್ರದುರ್ಗದಲ್ಲಿ ಆಗಿದೆ, ಹಂಪಿಯಲ್ಲಿ ಆಗಿದೆ. ಆಲ್ಮೋಸ್ಟ್ ಎಂಟೈರ್ ಸಿನಿಮಾ ಕರ್ನಾಟಕಲ್ಲೇ ಸರ್, ಕರ್ನಾಟಕ ಬಿಟ್ಟು
ಸರ್, ನಮ್ಮ ಉತ್ತರ ಕರ್ನಾಟಕದಲ್ಲಿ ಭಾಳಷ್ಟು ಶೂಟಿಂಗ್ ಪ್ಲೇಸಸ್ ಇದ್ದಾವೆ. ಅಂದರೆ ಮುಂದಿನ ದಿನಗಳಲ್ಲಿ ಏನೋ
ಸರ್. ಖಂಡಿತವಾಗ್ಲೂ ಸರ್. ಆದರೆ ಈ ಸಿನಿಮಾದಲ್ಲಿ ನಮಗೇನು ರಿಕ್ವೈರ್ಮೆಂಟ್ ಇರಲಿಲ್ಲ, ಹಂಗಾಗಿ ನಾವು ಕಂಪ್ಲೀಟಾಗಿ ಈ ಕಡೆ ಈ ಭಾಗದಲ್ಲಿ ನಾವು ಜಾಸ್ತಿ ಶೂಟಿಂಗ್ ಮಾಡಿದ್ದೀವಿ.
ಈ ಪೈರಸಿ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಏನು ಹೇಳೋಕ್ಕಾಗತ್ತೆ ಸರ್, ಈಗ ನಾನು ಪೈರಸಿ ಮಾಡ್ತಿರೋದು, ಈಗ ಯಾರೋ ಒಬ್ರು ಕೆಲವೊಂದು ಎಲ್ಲೋ ಒಂದು ಕಡೆ ಕೂತ್ಕೊಂಡು ಮಾಡ್ತಾರೆ. ಈಗ ವಿ ಪಿ ಎನ್ ಗಿ ಪಿ ಎನ್ ತಾವೆಲ್ಲರೂ ಗೊತ್ತಾಗಿ ಸರ್ವರ್ ಚೇಂಜ್ ಮಾಡಿಬಿಟ್ಟು ಅದೆಲ್ಲ ಹ್ಯಾಕ್ ಮಾಡ್ತಾರೆ. ಇಂಡಸ್ಟ್ರಿಗೆ ತುಂಬ ಲಾಸ್ ಆಗ್ತಿದೆ ಸರ್. ಏನಕ್ಕೆ ನಾವು ಇಷ್ಟಪಟ್ಟು ಕಷ್ಟಪಟ್ಟು ಹಗಲು ರಾತ್ರಿ ಮಾಡಿ ಸಿನಿಮಾ ಮಾಡೋದು ನಿಮ್ಗಳಿಗೋಸ್ಕರನೇ. ಅವ್ರುಗಳು ಇಂಥ ಕೆಲಸ ಮಾಡಿದಾಗ ನಮಗೆ ಬಿಸ್ನೆಸ್ ಅಂತ ಹೇಳ್ಬಿಟ್ಟು ಕಮ್ಮಿ ಆಗುತ್ತೆ, ನಮ್ಗೆ ತುಂಬ ಲಾಸ್ ಆಗುತ್ತೆ. ನಮ್ಗಿಂತ ನಿರ್ಮಾಪಕರಿಗೆ ಸರ್. ಅವ್ರು ಯಾಕಂದರೆ ಅವ್ರು ನೀವುಗಳು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೇ ಅವ್ರಿಗೆ ಒಂದು ಎರಡು ಕಾಸು ಆಗೋದು. ಅವ್ರ ಪಾಪ ಅಷ್ಟೊಂದು ಕೋಟಿಗಟ್ಟಲೆ ನಮ್ಮ ಭಾಷೆಗೆ ನಮ್ಮೇ ನಂಬ್ಕೊಂಡು ಬಂಡವಾಳ ಹಾಕಿರ್ತಾರೆ. ಸೊ ಅದು ಲಾಸ್ ಆಗುತ್ತೆ. ಇವಾಗ ಅವ್ರುಗಳಿಗೆ ಮಾಡಬೇಡಿ ಅಂತ ಹೇಳಿದಂತ ಅವರಂತೂ ತ ನಿಲ್ಲಲ್ಲ, ನಿಲ್ಲಿಸಲ್ಲ. ಮಾಡ್ತಾಯಿರಿ ಪರವಾಗಿಲ್ಲಪ್ಪ, ಏನು ಬೇಜಾರಿಲ್ಲ, ನಿಮ್ಮ ಹೊಟ್ಟೆಪಾಡ ನೀವು ಮಾಡ್ಕೊತಿದ್ದೀರ, ಆದರೆ ದಯವಿಟ್ಟು ಸಿಕ್ಕಾಕೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತೀನಿ. ಯಾಕಂದರೆ ಮಾಡೋದು ಯೂತ್ಸು. ಏನಕ್ಕಂದರೆ ಇದೊಂದು ಸಣ್ಣ ಪ್ರಾಬ್ಲಮ್ ಅಂತ ಸಿಕ್ಕಾಕೊಂಡ್ರೆ ಏನಕ್ಕೆ ಇದಕ್ಕೆ ತುಂಬ ಜೈಲ್ ಆಗ್ಬೋದು, ಇದಕ್ಕೆ ಬೇಲ್ ಗಿಲ್ ಏನೂ ಇಲ್ಲ ಸರ್. ಇದಕ್ಕೆ ತುಂಬ ಕ್ರಮ ಇದೆ ಲಾ ಅಲ್ಲಿ. ಸೊ ಅದಕ್ಕೆ ಸಿಕ್ಕಾಕೊಂಡ್ಬೇಡಿ ಅಂತ ಹೇಳ್ತೀನಿ ಸರ್.
ಅದೇ ಮಾಡಿ ಅಂತ ಅಂದಾಗ ಸಿಕ್ಕ
ಮಾಡಲಿ ಬಿಡಿ ಸರ್, ನೋ ಅಂತ ಹೇಳ್ದಂತ ನಿಲ್ಲಿಸಲ್ಲ ಅವರು. ಮಾಡೋದು ಕೆಲಸ ಮಾಡ್ತಾ ಇರಲಿ, ಮಾಡೋಕ್ಕೆ ಹೋಗ್ಬಿಡಿ ಅಂತ ಹೇಳಿದ್ರೆ ಅವ್ರು ನಿಲ್ಲಲ್ಲ, ನಿಲ್ಲಿಸಲ್ಲ. ಅದಕ್ಕೆ ಬಿಟ್ಬಿಟ್ರೆ ಒಳ್ಳೆಯದು ಸರ್. ಔಟ್ ಆಫ್
ಸಿನಿಮಾ ಬಜೆಟ್ ಎಷ್ಟು ಮತ್ತೆ ಕಾಸ್ಟ್ ಅಂಡ್ ಕ್ರೂ?
ಆಗಿದೆ, ಮೈಸೂರಲ್ಲಿ ಆಗಿದೆ, ಚಿತ್ರದುರ್ಗದಲ್ಲಿ ಆಗಿದೆ, ಹಂಪಿಯಲ್ಲಿ ಆಗಿದೆ. ಆಲ್ಮೋಸ್ಟ್ ಎಂಟೈರ್ ಸಿನಿಮಾ ಕರ್ನಾಟಕಲ್ಲೇ ಸರ್, ಕರ್ನಾಟಕ ಬಿಟ್ಟು
ಸರ್, ನಮ್ಮ ಉತ್ತರ ಕರ್ನಾಟಕದಲ್ಲಿ ಭಾಳಷ್ಟು ಶೂಟಿಂಗ್ ಪ್ಲೇಸಸ್ ಇದ್ದಾವೆ. ಅಂದರೆ ಮುಂದಿನ ದಿನಗಳಲ್ಲಿ ಏನೋ.
ಸರ್. ಖಂಡಿತವಾಗ್ಲೂ ಸರ್. ಆದರೆ ಈ ಸಿನಿಮಾದಲ್ಲಿ ನಮಗೇನು ರಿಕ್ವೈರ್ಮೆಂಟ್ ಇರಲಿಲ್ಲ, ಹಂಗಾಗಿ ನಾವು ಕಂಪ್ಲೀಟಾಗಿ ಈ ಕಡೆ ಈ ಭಾಗದಲ್ಲಿ ನಾವು ಜಾಸ್ತಿ ಶೂಟಿಂಗ್ ಮಾಡಿದ್ದೀವಿ.
ಈ ಪೈರಸಿ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಏನು ಹೇಳೋಕ್ಕಾಗತ್ತೆ ಸರ್, ಈಗ ನಾನು ಪೈರಸಿ ಮಾಡ್ತಿರೋದು, ಈಗ ಯಾರೋ ಒಬ್ರು ಕೆಲವೊಂದು ಎಲ್ಲೋ ಒಂದು ಕಡೆ ಕೂತ್ಕೊಂಡು ಮಾಡ್ತಾರೆ. ಈಗ ವಿ ಪಿ ಎನ್ ಗಿ ಪಿ ಎನ್ ತಾವೆಲ್ಲರೂ ಗೊತ್ತಾಗಿ ಸರ್ವರ್ ಚೇಂಜ್ ಮಾಡಿಬಿಟ್ಟು ಅದೆಲ್ಲ ಹ್ಯಾಕ್ ಮಾಡ್ತಾರೆ. ಇಂಡಸ್ಟ್ರಿಗೆ ತುಂಬ ಲಾಸ್ ಆಗ್ತಿದೆ ಸರ್. ಏನಕ್ಕೆ ನಾವು ಇಷ್ಟಪಟ್ಟು ಕಷ್ಟಪಟ್ಟು ಹಗಲು ರಾತ್ರಿ ಮಾಡಿ ಸಿನಿಮಾ ಮಾಡೋದು ನಿಮ್ಗಳಿಗೋಸ್ಕರನೇ. ಅವ್ರುಗಳು ಇಂಥ ಕೆಲಸ ಮಾಡಿದಾಗ ನಮಗೆ ಬಿಸ್ನೆಸ್ ಅಂತ ಹೇಳ್ಬಿಟ್ಟು ಕಮ್ಮಿ ಆಗುತ್ತೆ, ನಮ್ಗೆ ತುಂಬ ಲಾಸ್ ಆಗುತ್ತೆ. ನಮ್ಗಿಂತ ನಿರ್ಮಾಪಕರಿಗೆ ಸರ್. ಅವ್ರು ಯಾಕಂದರೆ ಅವ್ರು ನೀವುಗಳು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೇ ಅವ್ರಿಗೆ ಒಂದು ಎರಡು ಕಾಸು ಆಗೋದು. ಅವ್ರ ಪಾಪ ಅಷ್ಟೊಂದು ಕೋಟಿಗಟ್ಟಲೆ ನಮ್ಮ ಭಾಷೆಗೆ ನಮ್ಮೇ ನಂಬ್ಕೊಂಡು ಬಂಡವಾಳ ಹಾಕಿರ್ತಾರೆ. ಸೊ ಅದು ಲಾಸ್ ಆಗುತ್ತೆ. ಇವಾಗ ಅವ್ರುಗಳಿಗೆ ಮಾಡಬೇಡಿ ಅಂತ ಹೇಳಿದಂತ ಅವರಂತೂ ತ ನಿಲ್ಲಲ್ಲ, ನಿಲ್ಲಿಸಲ್ಲ. ಮಾಡ್ತಾಯಿರಿ ಪರವಾಗಿಲ್ಲಪ್ಪ, ಏನು ಬೇಜಾರಿಲ್ಲ, ನಿಮ್ಮ ಹೊಟ್ಟೆಪಾಡ ನೀವು ಮಾಡ್ಕೊತಿದ್ದೀರ, ಆದರೆ ದಯವಿಟ್ಟು ಸಿಕ್ಕಾಕೊಳ್ಳೋಕೆ ಹೋಗಬೇಡಿ ಅಂತ ಹೇಳ್ತೀನಿ. ಯಾಕಂದರೆ ಮಾಡೋದು ಯೂತ್ಸು. ಏನಕ್ಕಂದರೆ ಇದೊಂದು ಸಣ್ಣ ಪ್ರಾಬ್ಲಮ್ ಅಂತ ಸಿಕ್ಕಾಕೊಂಡ್ರೆ ಏನಕ್ಕೆ ಇದಕ್ಕೆ ತುಂಬ ಜೈಲ್ ಆಗ್ಬೋದು, ಇದಕ್ಕೆ ಬೇಲ್ ಗಿಲ್ ಏನೂ ಇಲ್ಲ ಸರ್. ಇದಕ್ಕೆ ತುಂಬ ಕ್ರಮ ಇದೆ ಲಾ ಅಲ್ಲಿ. ಸೊ ಅದಕ್ಕೆ ಸಿಕ್ಕಾಕೊಂಡ್ಬೇಡಿ ಅಂತ ಹೇಳ್ತೀನಿ ಸರ್.
ಸರ್, ಇವಾಗ
ಅದೇ ಮಾಡಿ ಅಂತ ಅಂದಾಗ ಸಿಕ್ಕ.
ಮಾಡಲಿ ಬಿಡಿ ಸರ್, ನೋ ಅಂತ ಹೇಳ್ದಂತ ನಿಲ್ಲಿಸಲ್ಲ ಅವರು. ಮಾಡೋದು ಕೆಲಸ ಮಾಡ್ತಾ ಇರಲಿ, ಮಾಡೋಕ್ಕೆ ಹೋಗ್ಬಿಡಿ ಅಂತ ಹೇಳಿದ್ರೆ ಅವ್ರು ನಿಲ್ಲಲ್ಲ, ನಿಲ್ಲಿಸಲ್ಲ. ಅದಕ್ಕೆ ಬಿಟ್ಬಿಟ್ರೆ ಒಳ್ಳೆಯದು ಸರ್. Out of.
Cinema budget ಎಷ್ಟು ಮತ್ತೆ ಕಾಸ್ಟ್ ಅಂಡ್ ಕ್ರೂ?